ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕೀರ್ತನೆ ಎರಡನೇ ಅಧ್ಯಾಯ ಒಂದನೇ ವಚನ. ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು, ನಮ್ಮೆಲ್ಲರಿಗೆ ಪರಿಶುದ್ಧವಾಗಿರಬೇಕೆಂದು ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ, ಶಕ್ತಿಯನ್ನು ಕೊಟ್ಟಿದ್ದಾನೆ. ಯೇಸು ನಾಮದಲ್ಲಿ ಶಕ್ತಿ ಇದೆ, ಯೇಸು ನಾಮದಲ್ಲಿ ಕೃಪವಿದೆ, ಯೇಸು ನಾಮದಲ್ಲಿ ಜೀವವಿದೆ. ನಾನೇ ಮಾರ್ಗವು, ಸತ್ಯವು, ಜೀವವು ಅಂತಂದು ಹೇಳಿದ್ದಾನೆ. ನೋಡ್ರಿ, ಈಗ ಅನ್ಯ ಜನಗಳಿಗೆ ಏಕೆ ಕರ್ತನಿಗೆ ಅಭಿಷೇಕಿಸಿದವನಿಗೂ ವಿರೋಧವಾಗಿ ಭೂಪತಿಗಳು ಸನ್ನಿದ್ಧರಾಗಿ ನಿಂತಿದ್ದಾರೆ, ಅಧಿಕಾರಿಗಳು ಏಕವಾಗಿ ಕೂಡಿಕೊಂಡಿದ್ದಾರೆ. ಇದು ಕರ್ತನಿಗೆ ವಿರೋಧವಾಗಿ ಭೂಪತಿಗಳು ಸನ್ನಿದ್ಧರಾಗಿ ನಿಂತಿದ್ದಾರೆ. ಕರ್ತನಿಗೆ ಅಭಿಷೇಕಿಸಿದವರು ಅಧಿಕಾರಿಗಳು ಏಕವಾಗಿ ಕೂಡಿಕೊಂಡಿದ್ದಾರೆ. ಕರ್ತನು ನಮ್ಮನ್ನು ಬಹು ಪ್ರೀತಿಸಿದ್ದಾನೆ, ನಮಗೆ ಆಶ್ರಯ ದುರ್ಗವಾಗಿದ್ದಾನೆ. ಇಕ್ಕಟ್ಟಿನಲ್ಲಿ ನಮಗೆ ಪ್ರೀತಿಯಿಂದ ನಮ್ಮನ್ನು, ನಮಗೆ ಹೃದಯಕ್ಕೆ ಶಾಂತಿ ಕೊಟ್ಟಿದ್ದಾನೆ. ಏಕ ಮನಸ್ಸಾಗಿ ನಡೆಯುವುದಕ್ಕೆ ಕೃಪೆ ಕೊಟ್ಟಿದ್ದಾನೆ. ಧೈರ್ಯವಾಗಿ ನಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡೋಗಿದ್ದಾನೆ. ದೇವರು ನಮ್ಮನ್ನು ಪ್ರೀತಿಸಿದ್ದಾರೆ. ದೇವರು ನಮಗೆ ಎಷ್ಟೋ ಪ್ರೀತಿಯಿಂದ ಬಲಗೊಳಿಸಿದ್ದಾರೆ. ಯೇಸು ಕ್ರಿಸ್ತನ ನಮ್ಮ ಒಡೆಯನು ನಿರೀಕ್ಷಣೆಯಿಂದ ನಾವು ಎದುರು ನೋಡಬೇಕು. ಅವರ ಪಾಶಗಳನ್ನು, ಬಂಧಕಗಳನ್ನು ಕಿತ್ತು ಹಾಕೋಣ ಬನ್ನಿ. ಅಧಿಕಾರ ಅಡ್ಡವಾಗಿ ಇಟ್ಕೊಂಡು ಸೈತಾನನು ಯುದ್ಧ ಮಾಡ್ತಾನೆ. ವ್ಯಾಮೋಹ, ಧನದ ವ್ಯಾಮೋಹ, ಅಧಿಕಾರದ ಒಂದು ಚಿಹ್ನೆ. ಭೂಪತಿಗಳು, ಭೂರಾಜರು ಅಡ್ಡ ಇಟ್ಕೊಂಡು, ಕುಲ ಮತ ಅಡ್ಡ ಇಟ್ಕೊಂಡು ಯುದ್ಧ ಮಾಡ್ತಾನೆ. ವಾರಿ ಪಾಶಗಳನ್ನು ಕಿತ್ತು ಹಾಕೋಣ, ಬಂಧಕಗಳನ್ನು ಕಿತ್ತು ಹಾಕೋಣ, ಕೇಡಿನ ಬಂಧಕಗಳನ್ನು ಕಿತ್ತು ಹಾಕ್ಬೇಕಂತ. ನೋಡ್ರಿ, ಇಲ್ಲಿ ಪರಿಸೆಯನಿದ್ದಾನೆ, ಸುಂಕನು ಇದ್ದಾನೆ. ಇಬ್ಬರು ಇಬ್ಬರು ಒಂದು ಮಂದಿರಕ್ಕೆ ಹೋಗಿದ್ದಾರೆ.
ಪರಿಸೆಯನು ಏನಂತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ? ಈ ಚೋರರಾಗಿ ನಾವು ಇರಲಿಲ್ಲ, ಈ ಚೋರರಾಗಿ ನಾವು ಇರಲಿಲ್ಲ, ಅನ್ಯಾಯಸ್ಥನಾಗಿ ನಾವು ಜೀವಿಸಲಿಲ್ಲ, ವ್ಯಭಿಚಾರವನ್ನು ನಾವು ಮಾಡಲಿಲ್ಲ, ಇತರರ ಮನುಷ್ಯರವಾಗಿ ನಾವು ನಡೆಯಲಿಲ್ಲ, ಈ ಸುಂಕರಿಯಲ್ಲಿ ಸುಂಕರಿಯಾಗಿ ನಾನು ನಡೀಲಿಲ್ಲ, ವಾರಕ್ಕೆ ಎರಡು ಸಾರಿ ಉಪವಾಸವಿದ್ದು ನಾನು ನಿನಗೆ ಕೃತಜ್ಞತೆ ಸ್ತುತಿಗಳು ಮಾಡ್ತಾ ಇದ್ದೇನೆ ದೇವರೇ, ನನ್ನನ್ನು ಕ್ಷಮಿಸು ಅಂತ ಹೇಳ್ತಾ ಇದ್ದಾನೆ. ಈಗ ಅವರ ಪ್ರಾರ್ಥನೆ ಹೇಗಿದೆ? ಸುಂಕರಿ ಪ್ರಾರ್ಥನೆ ಹೇಗಿದೆ? ಸುಂಕದವನು ತನ್ನ ಎದೆ ಬಡಿದುಕೊಂಡು ಕಣ್ಣೆತ್ತುವುದಕ್ಕೆ ಆಕಾಶದಕ್ಕೆ ತಾನು ಧೈರ್ಯ ಮಾಡಲಿಲ್ಲ. ಯಾಕೆಂದರೆ ಸುಂಕದವನು ತನ್ನ ಎದೆ ಬಡ್ಕೊಂಡು ತಾನು ಪಾಪಿ ಎಂದು ಹರಿಕೆ ಮಾಡಿದನು. ಆದರೆ ಪರಿಸೆಯನು ಈ ರೀತಿ ನೆನೆಸಲಿಲ್ಲ. ಹೊರಸ ಹೊರಗಿನ ನೆನೆಸಿದ್ದನ್ನು ದೇವರು ಹೊರಗಿನ ತೊರೆಯನ್ನು ನೋಡದೆ ಹೃದಯವನ್ನು ನೋಡುವನಾಗಿದ್ದಾನೆ. ದೇವರು ಹೃದಯವನ್ನು ನೋಡ್ತಾನೆ. ವ್ಯಭಿಚಾರಿಗಳಾಗಿಲ್ಲ, ಈ ಸುಂಕರಿಯವನಾಗಿಲ್ಲ, ಚೋರರಾಗಿ ನಾನಿಲ್ಲ, ಅನ್ಯಾಯಸ್ಥರಾಗಿ ನಾನಿಲ್ಲ, ವ್ಯಭಿಚಾರರಾಗಿಲ್ಲ ಅಂತಂದು ಪರಿಸೆಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಏಕೆಂದರೆ ಇಲ್ಲಿ ರಕ್ಷಣೆ ಹೊಂದಬೇಕು ಅಂತ ದೇವರು ವಿನಯ ಭಾವ ಕೊಟ್ಟಿದ್ದಾನೆ, ಒಳ್ಳೆ ಮನಸ್ಸು ಕೊಟ್ಟಿದ್ದಾನೆ. ಒಳ್ಳೆ ಮನಸ್ಸು ಕೊಟ್ಟು ಗರ್ವದ ಹೆಮ್ಮೆ ಹಿಂಗೆ ಹೋಗಬೇಡ, ಗರ್ವದಿಂದ ಇರಬೇಡ. ತನ್ನು ತಾನು ತಗ್ಗಿಸ್ಕೊಳ್ಳೋನು ಹೆಚ್ಚಿಸ್ತಾನೆ, ತನ್ನ ತಾನು ಹೆಚ್ಚಿಸ್ಕೊಳ್ಳೋನು ತಗ್ಗಿಸ್ಬಿಡ್ತಾನೆ. ಈಗ ನೋಡ್ರಿ, ಪ್ರತಿ ಕ್ರೈಸ್ತವನಿಗೆ, ಕ್ರೈಸ್ತ ಮಕ್ಕಳಿಗೆ, ದೈವ ಮಕ್ಕಳಿಗೆ ಯುದ್ಧ ವೀರನಾಗಿ ಮಾಡಿದ್ದಾನೆ ದೇವರು. ಎರಡು ಕಣ್ಣಾಗಿ ಮಾಡಿದ್ದಾನೆ. ಒಬ್ಬನು ರಾಜರು, ಇನ್ನೊಬ್ಬನು ಯಾಜಕರು. ರಾಜರಾಗಿ ಯಾಜಕರಾಗಿ ಮಾಡಿದ್ದಾನೆಂದರೆ ನಾವು ರಾಜರು ಯಾರು? ಸೌಲು ರಾಜ, ಸೌಲು ದಾವೀದನು ರಾಜರು, ರಾಜ ರಾಜರಾಗಿ ಮಾಡಿದ್ದಾರೆ. ಆದರೆ ಯಾಜಕರು ಯಾರು? ಲೇವಿ ವಂಶಸ್ಥರು ರಾಜಕರಾದರು, ರಾಜರಾದರು. ಅಹರೋನು ಮಕ್ಕಳು ಯಾಜಕರಾದರು. ಮೋಶೆ ಪ್ರವಕ್ತನಾಗಿ, ದೇವರ ಸಂಗಡ ಮಾತಾಡೋನಾಗಿ, ರಾಜರಾಗಿ, ಯಾಜಕರನ್ನಾಗಿ ಮಾಡಿದ. ಯಾಕೆಂದರೆ ಅವರ ಕೇಡಿನ ಬಂಧಕಗಳನ್ನು ಕಿತ್ತು ಹಾಕುವುದಕ್ಕೆ, ಭೂರಾಜರಿಗೆ, ಅನ್ಯಜನಗಳಿಗೆ, ಕರ್ತನಿಗೆ ಅಭಿಷೇಕಿಸಿದವನಿಗೆ ವಿರೋಧನಾಗಿ ಭೂಪತಿಗಳಿಂದ ಮಾಡಿ ಸೈತಾನನು ತಂತ್ರಗಳು ನಾವು ಜ್ಞಾಪಕ ಮಾಡ್ಕೋಬೇಕು. ಅವನು ಅವನ ಹತ್ರ ಹೆಂಗೆ ಮೋಸ ಮಾಡಿದಾನೆಂದರೆ, ಆದಾಮ ಅವನ್ನೇ ಮೋಸ ಮಾಡಿಬಿಟ್ಟಿದ್ದಾನೆ, ಅಧಿಕಾರ ತಗೊಂಡ್ಬಿಟ್ಟಿದ್ದಾನೆ. ಹಾಗೆ ನಮ್ಮನ್ನು ಮೋಸ ಮಾಡೋದಕ್ಕೆ ಅಧಿಕಾರವನ್ನು, ಭೂರಾಜರನ್ನು ಅಡ್ಡವಿಟ್ಕೊಂಡು ಕೂಡಿಕೊಂಡು ಯುದ್ಧ ಮಾಡೋದಕ್ಕೆ ಸಿದ್ಧವಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನೆರೆಯವರನ್ನು ತಿರಸ್ಕರಿಸುವ ದೋಷಿಯಾಗ್ತಾನೆ, ದರಿದ್ರನನ್ನು ಕರಿಸ್ ಕನಿಕರಿಸುವವನು ಧನ್ಯನಾಗ್ತಾನೆ ಅಂತಂದು ಹೇಳ್ತೀಯಪ್ಪ. ಅಪ್ಪ, ನಿಮಗೆ ಸ್ತೋತ್ರ, ಸ್ತೋತ್ರ. ಸುಂಕದವನು ಪರಿಸೆಯನು, ಸುಂಕದವನು ಪ್ರಾರ್ಥನೆ ಕೇಳಿದೆಯ. ನಾನು ಪಾಪಿ ತಂದೆ ಅಂತ ಅರಿಕೆ ಮಾಡ್ಕೊಂಡಾಗ ಅವನ ಪ್ರಾರ್ಥನೆ, ಪರಿಸೆಯನಕ್ಕಿಂತ ನೀತಿವಂತನು ಸುಂಕದವನು ಅಂತಂದು ಹೇಳ್ತೀಯ. ಅದೇ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.